ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರೇ ಆಗಲಿ ಜೀವನದಲ್ಲಿ ಒಂದು ಸುಖ ಸಂತೋಷದಿಂದ ಇರಬೇಕು, ಆತ್ಮಕಲ್ಯಾಣ ಆಗಬೇಕು, ಹಾಗೆ ಜೀವನದಲ್ಲಿ ಉದ್ಧಾರ ಆಗಬೇಕು ಅನ್ನೋದಾದರೆ ಆಧ್ಯಾತ್ಮಿಕ ವಿಭಾಗದಲ್ಲಿ ನಡೀತಕ್ಕಂಥದ್ದು ಸರಿ ಎಂಬತಕ್ಕಂಥದ್ದು ನೀವು ಕೂಡ ತಿಳಿದಿದೆ. ಹೀಗಿದ್ದಾಗ ಈ ಒಂದು ಯಶಸ್ಸಿಗಾಗಿ, ಈ ಒಂದು ಕಾಯಕಲ್ಪದ ಕಾರ್ಯಕ್ಕಾಗಿ ಮನುಷ್ಯರಾಗಿರ್ತಕ್ಕಂಥವರು ಶಾಸ್ತ್ರಗಳ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯವೇ ಎಂಬತಕ್ಕಂಥದ್ದು ಪ್ರಶ್ನೆಯಲ್ಲಿ ಉತ್ಪನ್ನವಾಗುತ್ತೆ. ಇದ್ರ ಬಗ್ಗೆ ವಿಡಿಯೋದಲ್ಲಿದೆ, ಸಂಕ್ಷಿಪ್ತವಾಗಿ ತಿಳಿಸ್ತೇನೆ. ಜೀವನದ ಕಲ್ಯಾಣಕ್ಕೆ, ಉದ್ಧಾರಕ್ಕೆ, ಆಧ್ಯಾತ್ಮಿಕ ಪ್ರಗತಿಗೆ ಶಾಸ್ತ್ರಗಳ ಅಧ್ಯಯನವನ್ನ ಮಾಡ್ತಕ್ಕಂಥದ್ದು ಅನಿವಾರ್ಯವೇ? ಅದು ಅವಶ್ಯಕತೆ ಇದೆ, ಅದರ ಅವಶ್ಯಕತೆ ಇದೆಯೇ ಎಂಬತಕ್ಕಂಥ ಪ್ರಶ್ನೆ. ಇಲ್ಲಿ ಅವಶ್ಯಕತೆ ಇದೆ ಅಂತ ನಾನು ಹೇಳಿದೆ. ಈ ವಿಷಯಗಳನ್ನ ಮನಗಂಡಂತಹ ಪಕ್ಷದಲ್ಲಿ ಮತ್ತು ಈ ವಿಡಿಯೋದ ವಿಷಯಗಳನ್ನ ತಿಳಿದಿದ್ದಂತಹ ಪಕ್ಷದಲ್ಲಿ ಯಾರಿಗೆ ಯಾವುದು ಬೇಕು, ಇದರಲ್ಲಿ ಅಗತ್ಯ ಕೂಡ ಇದೆ, ಅಗತ್ಯ ಕೂಡ ಇಲ್ಲ, ಯಾವಾಗ ಏನು ಎಂಬತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಆಧ್ಯಾತ್ಮಿಕ ಪ್ರಗತಿಗೆ ಶಾಸ್ತ್ರಗಳ ಅಧ್ಯಯನ ಅಥವಾ ಶಾಸ್ತ್ರವನ್ನು ತಿಳಿತಕ್ಕಂಥದ್ದು ಸಮಂಜಸವೇ, ಸೂಕ್ತವೇ, ಅನಿವಾರ್ಯವೇ, ಅವಶ್ಯಕತೆಯನ್ನ ಹೊಂದಿದೆಯೇ ಎಂಬತಕ್ಕಂಥ ವಿಚಾರಕ್ಕೆ ಪ್ರತಿಯೊಂದು ಜೀವ ಎಂಬತಕ್ಕಂಥದ್ದೇನಿದೆ, ಆತ್ಮದ ಒಂದು ಸ್ಥಿತಿ, ಆ ಸ್ಥಿತಿಯ ಮೇಲೆ ಜೀವಾತ್ಮದ ಆದ ಆವರಣ, ಆ ಆವರಣದಲ್ಲಿ ಶುಭ ಕರ್ಮಗಳು ಅಶುಭ ಕರ್ಮಗಳ ರಚನೆ, ನಂತರದಲ್ಲಿ ಆ ಒಂದು ಹೊದಿಕೆ, ಯಾವ ಹೊದಿಕೆ, ಪಂಚತತ್ವದ ಹೊದಿಕೆ ಎಂಬತಕ್ಕಂಥದ್ದಿದೆ ಅಂದ ಮೇಲೆ ಇಲ್ಲಿ 1 2 3 ಹಂತಗಳನ್ನ ನೀವು ಗಮನಿಸಿದಾಗ ಏನಾಯ್ತು, ಇಲ್ಲಿ ಲೆಕ್ಕಾಚಾರ ಎಂಬತಕ್ಕಂಥದ್ದಿದೆ. ಲೆಕ್ಕಾಚಾರ ಇರಬೇಕು ಅಂದ್ರೂ ಕೂಡ ಅದು ಆಧ್ಯಾತ್ಮಿಕ ರೂಪದಲ್ಲಿ ಶಾಸ್ತ್ರದ ರೂಪದಲ್ಲೇ ಇರ್ತಕ್ಕಂಥದ್ದು. ಶಾಸ್ತ್ರ ಅಂದ್ರೆ ಒಂದು ನಿಯಮಗಳು, ಈ ನಿಯಮಗಳ ರೂಪದಲ್ಲೇ ಇರ್ತಕ್ಕಂಥದ್ದು. ಮೊದಲು ಆತ್ಮ ಇದ್ದು, ನಂತರದಲ್ಲಿ ಜೀವಾತ್ಮ ಇದ್ದು, ಅದರೊಳಗಡೆ ದೇಹವಿಲ್ಲ. ಗಮನಿಸಿ, ಮೇಲಿನ ಆವರಣದಲ್ಲಿ ಆತ್ಮವಿದ್ದು, ಆತ್ಮದ ನಂತರದಲ್ಲಿ ಜೀವಾತ್ಮದ ಆವರಣ ಇದ್ದು, ನಂತರದ ಅದರೊಳಗಡೆ ದೇಹವಿಲ್ಲ. ಬದಲಿಗೆ ಆತ್ಮ ಇದ್ದು, ಅದರ ನಂತರದಲ್ಲಿ ಜೀವಾತ್ಮದ ಆವರಣ ಇದ್ದು, ಜೀವಾತ್ಮದ ಆವರಣಕ್ಕೆ ಈ ಭೌತಿಕ ದೇಹದ ಹೊದಿಕೆ ಇದೆ. ಅಂದ್ರೆ ಇದು ಒಂದು ವಿಧಾನ.
ಇಲ್ಲಿ ಒಂದು ಶಾಸ್ತ್ರೋಕ್ತವಾದಂತಹ ರಚನೆ ಎಂಬತಕ್ಕಂಥದ್ದಿದೆ. ಇದ್ರ ಪ್ರಕಾರ ಹಾಗಾದ್ರೆ ನೀವು ಹೇಳೋ ಪ್ರಕಾರ ಶಾಸ್ತ್ರಗಳ ಅಧ್ಯಯನ, ಈ ಜೀವದ ಬಗ್ಗೆ ತಿಳಿಬೇಕು, ಜೀವನದ ಬಗ್ಗೆ ತಿಳಿಬೇಕಂದ್ರೆ ಶಾಸ್ತ್ರಗಳ ಅಧ್ಯಯನ ಅನಿವಾರ್ಯ ಅಂತ ಆಯ್ತಪ್ಪ ಅಂತ ಹೇಳ್ಬೋದು. ಯಾವಾಗ ಈ ಶಾಸ್ತ್ರಗಳ ಅಧ್ಯಯನ ಎಂಬತಕ್ಕಂಥದ್ದು ಅನಿವಾರ್ಯ ಆಗತ್ತೆ ಅಂದ್ರೆ, ಈ ಭೂಮಂಡಲದಲ್ಲಿ ಸಂಬಂಧಪಟ್ಟಂತೆ ಆ ಶಾಸ್ತ್ರಗಳಿಗೆ ಅನುಗುಣವಾಗಿ ಕಾರ್ಯವನ್ನ ನೀವು ಮಾಡುವುದಾದಲ್ಲಿ, ಗಮನಿಸಿ, ಈ ಒಂದು ದೇಹಕ್ಕೆ ಸಂಬಂಧಪಟ್ಟಂತೆ ಶಾಸ್ತ್ರಗಳನ್ನ ತಿಳಿದು ಶಾಸ್ತ್ರಗಳ ಅನ್ವಯ ಕಾರ್ಯವನ್ನ ಮಾಡುವುದಾದಲ್ಲಿ, ಕಾರ್ಯ ಅಂದ್ರೆ ಏನು? ಜ್ಯೋತಿಷ್ಯ ಆಗಿರಬಹುದು, ಶಾಸ್ತ್ರಗಳನ್ನ ಹೇಳ್ತಕ್ಕಂಥ ವಿಧಾನ ಅದರಲ್ಲಿ, ನಂತರದಲ್ಲಿ ಶಾಸ್ತ್ರಕ್ಕೆ ಅನುಗುಣವಾಗಿ ಯಾವುದಾದ್ರೂ ಸಮಸ್ಯೆಗಳ ಪರಿಹಾರ ಇತ್ಯಾದಿ ಕಾರ್ಯಗಳಾಗಿರ್ಬೋದು, ಜೀವನದ ಬಗ್ಗೆ ತಿಳಿತಕ್ಕಂಥದ್ದು, ನಿಖರವಾಗಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದಾಗಿರ್ಬೋದು, ಅದು ನಿಮಗಾಗಿರ್ಬೋದು, ಅನ್ಯರಿಗಾಗಿರ್ಬೋದು. ಈ ರೀತಿಯಾದಂತಹ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿದಂತಹ ಪಕ್ಷದಲ್ಲಿ ಸೃಷ್ಟಿಯ ಬಗ್ಗೆ ತಿಳಿತಕ್ಕಂಥದ್ದು, ಸ್ಥಿತಿಯ ಬಗ್ಗೆ ತಿಳಿತಕ್ಕಂಥದ್ದು, ಪರಿವರ್ತನೆಯ ಬಗ್ಗೆ ತಿಳಿತಕ್ಕಂಥ, ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ ತಿಳಿತಕ್ಕಂಥದ್ದು ಈ ಒಂದು ಜ್ಞಾನದಲ್ಲಿ ಲಭ್ಯ ಆಗುತ್ತೆ. ನನಗೆ ಇದೆಲ್ಲ ಬೇಡ, ಈ ಒಂದು ಜ್ಞಾನದಲ್ಲಿ ಲಭ್ಯ ಆಗುತ್ತೆ, ನನಗೆ ಇದೆಲ್ಲ ಬೇಡ ಅಂತ ಅನ್ಕೊಡ್ರಿ. ಆ ಸಂದರ್ಭದಲ್ಲಿ ಆತ್ಮಕಲ್ಯಾಣಕ್ಕೆ ಸಕಾರಾತ್ಮಕ ಕಾರ್ಯಗಳೆಷ್ಟು ಬೇಕು ಅಷ್ಟು ಕಾರ್ಯಗಳನ್ನ ಜೀವ ಆಚರಣೆಯನ್ನ ಮಾಡಿಕೊಂಡು ಹೋದಂತಹ ಸಂದರ್ಭದಲ್ಲೂ ಕೂಡ ಆತ್ಮಕಲ್ಯಾಣಕ್ಕೆ ದಾರಿ ಇದೆ. ಆದರೆ ದೇಹದ ಸಮೃದ್ಧತೆಗೆ, ದೇಹದಲ್ಲಿನ ಕಾರ್ಯಗಳ ಯಶಸ್ಸಿಗೆ, ಆ ಜೀವಾತ್ಮದ ಶುದ್ಧೀಕರಣಕ್ಕೆ ಮತ್ತು ಆತ್ಮದ ಸಕ್ಷಮ ಶಕ್ತಿ ಮತ್ತು ಪ್ರಗತಿಯ ವೃದ್ಧಿಗಾಗಿ ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ಇರುತ್ತೆ. ಆ ಸಂದರ್ಭದಲ್ಲಿ ಏನಾಯಿತು? ಅನ್ಯ ದೈವ ಶಕ್ತಿಗಳ ಸಹಕಾರ, ಆಶೀರ್ವಾದ ಎಂಬತಕ್ಕಂಥದ್ದು ನಿಮಗೆ ಲಭ್ಯವಾಯಿತು. ಆ ಸಂದರ್ಭದಲ್ಲಿ ಏನು? ನೀವು ಸರ್ವ ಸ್ವತಂತ್ರರಲ್ಲ. ಶಾಸ್ತ್ರಗಳನ್ನ ಬಲ್ಲವರಿದ್ದು ಸ್ವಯಂ ಕಾರ್ಯವನ್ನ ಮಾಡುವಾಗ ದೈವಶಕ್ತಿಯ ದೃಷ್ಟಿ ಪ್ರಾಪ್ತಿಯಿಂದ, ದೈವಶಕ್ತಿಯ ದೃಷ್ಟಿಗೋಚರದಿಂದ, ದೈವಶಕ್ತಿಗಳ ಸಂಪರ್ಕ ಸಾಧ್ಯದಿಂದ ಆ ಮನುಷ್ಯ ಸ್ವತಂತ್ರವಿದ್ದು ಕೂಡ ಕಲ್ಯಾಣದ ಪ್ರಗತಿಯಲ್ಲಿ ಸಾಧನೆಯನ್ನ ಮಾಡ್ತಕ್ಕಂಥ ವಿಧಾನದಲ್ಲಿ ಮುಕ್ತ ಕಾರ್ಯವನ್ನ ಮಾಡ್ತಾ ಇದೆ ಎಂಬತಕ್ಕಂಥದ್ದು ಅರ್ಥ ಆಗುತ್ತೆ. ಈಗ ಜೀವ ಸ್ವಯಂ ಶಾಸ್ತ್ರವಾಗಿರುವ ಕಾರಣ, ಸ್ವಯಂ ಆಧ್ಯಾತ್ಮವಾಗಿರುವ ಕಾರಣ ತನ್ನ ಕಲ್ಯಾಣಕ್ಕೆ ಈ ಭೂಮಂಡಲದಲ್ಲಿ ಎಷ್ಟು ಬೇಕು ಅಷ್ಟು ವಿಷಯಗಳನ್ನ ಆಧರಿಸಿ ನಡೆಯುವಾಗ ಅದಕ್ಕೆ ಬೇಕಾಗಿರ್ತಕ್ಕಂತಹ ಪೂರಕವಾದಂತಹ ಶಕ್ತಿ, ಸಾಮರ್ಥ್ಯ, ಅನುಕೂಲ, ಆಶೀರ್ವಾದ, ಪ್ರಗತಿ, ಆ ಪ್ರಗತಿಯ ರಕ್ಷಣೆಯನ್ನ ಅನ್ಯ ದೈವಿಕ ಶಕ್ತಿಗಳು ಮಾಡ್ತಾ ಇರ್ತಾರೆ. ಉದಾಹರಣೆಗೆ ಒಂದು ಬೆಂಕಿ ಕಡ್ಡಿಯನ್ನ ಗೀಜಿದಂತಹ ಪಕ್ಷದಲ್ಲಿ ಅದರಲ್ಲಿ ಬೆಂಕಿ ಉತ್ಪನ್ನವಾಯಿತು, ಅದು ನೀವು ಆ ಒಂದು ಬೆಂಕಿ ಬೆಳಗ್ಬೇಕು ಅಥವಾ ಬೆಳಕು ಬೆಳಗ್ಬೇಕು ಅಂದ್ರಕ್ಕೆ ಸಹಕಾರವನ್ನು ಮಾಡಿರ್ತಕ್ಕಂಥದ್ದೇನು? ವಾಯುತತ್ವ. ಹಾಗಾದ್ರೆ ವಾಯುದೇವನ ಕೃಪೆ ಇಲ್ಲದೆ ಅಗ್ನಿ ಕೂಡ ಪ್ರಜ್ವಲಿಸುವುದಿಲ್ಲ. ಅಂದ್ರೆ ಸ್ವಯಂ ಅಗ್ನಿ ಕೂಡ ಪ್ರಜ್ವಲಿಸ್ಬೇಕಂದ್ರೆ ವಾಯುತತ್ವದ ಗುಣವನ್ನ ತನ್ನಲ್ಲಿ ತಾನು ಇಟ್ಟುಕೊಂಡು ಬೆಳಗ್ತಕ್ಕಂಥ ಆಗಬೇಕು. ದೀಪ ಬೆಳಗ್ತಾ ಇದೆ, ಯಾವ್ದಾದ್ರು ಒಂದು ಬಟ್ಟಲು ಮುಚ್ಚಿ ಬೆಳಗೋದಿಲ್ಲ. ಆ ವಾಯುತತ್ವದ ಒಂದು ಸಾಕಾರ, ವಾಯುತತ್ವದ ಒಂದು ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಬೇಕು. ಅಂದ್ರೆ ಅದು ಸರ್ವ ಸ್ವತಂತ್ರವಲ್ಲ ಅಂತ ಆಯ್ತು. ಹಾಗೆಯೇ ವಾಯು ಕೂಡ ಚಲಿಸಬೇಕು, ವಾಯು ಕೂಡ ಅಸ್ತಿತ್ವದಲ್ಲಿರಬೇಕು. ಅಂದ್ರೇನು? ಈ ಸೃಷ್ಟಿಕರ್ತ ಬ್ರಹ್ಮದೇವ ರಚನೆ ಮಾಡಿರ್ತಕ್ಕಂಥ ರಚನೆಯಲ್ಲಿ ಆಧಾರವಾಗಿದೆ. ಸೃಷ್ಟಿಕರ್ತ ಬ್ರಹ್ಮದೇವನ ರಚನೆಯಲ್ಲಿ ಈ ವಾಯುತತ್ವ ಎಂಬತಕ್ಕಂಥದ್ದಿದೆ, ಅದು ಕೂಡ ಸರ್ವಸ್ವತಂತ್ರ ಮತ್ತು ಮುಕ್ತವಲ್ಲ. ಹಾಗಿದ್ಮೇಲೆ ಸರ್ವಸ್ವತಂತ್ರ ಮುಕ್ತ ಮೂರು ಕೂಡ ಸಂಯೋಜನೆಯನ್ನು ಹೊಂದಿದಾಗ ಅಗ್ನಿತತ್ವ, ವಾಯುತತ್ವ, ಭಗವಂತನ ಸೃಷ್ಟಿ ಎಂಬತಕ್ಕಂಥದ್ದು ಸಂಯೋಜನೆಯನ್ನು ಹೊಂದಿದಾಗ ಆಗ ಏಕಸ್ವರೂಪ ಮತ್ತು ಸ್ವತಂತ್ರದಾಯಕ ಸ್ಥಿತಿ ಎಂಬತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗೆಯೇ ಮನುಷ್ಯ ಕೂಡ ಅಷ್ಟೇ ಸ್ವಯಂ ತನ್ನ ಏಳಿಗೆಗೆ ಸಂಬಂಧಪಟ್ಟಂತೆ ಶಾಸ್ತ್ರಾಧ್ಯಯನವನ್ನು ಮಾಡಿದ್ರೆ ಈ ದೇಹದ ಬಿಡುಗಡೆಯ ನಂತರ ಸಕಾರಾತ್ಮಕವಾಗಿ ರಚನೆ ಆಗಿದ್ದೀರಿ, ಆದರೆ ನಿಮ್ಮ ಪೂರ್ಣತ್ವ, ನಿಮ್ಮ ಪೂರ್ಣ ಸ್ಥಿತಿ, ನಿಮ್ಮ ಪೂರ್ಣ ಸಂಪೂರ್ಣವಾದಂತಹ ನಿಮ್ಮ ಗುಣಸ್ವರೂಪವನ್ನ ನೀವು ಯಥಾ ಪ್ರಕಾರವಾಗಿ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನ ನೀವು ನೋಡಿಕೊಂಡಂತೆ ನಿಮ್ಮ ಗುಣಲಕ್ಷಣಗಳನ್ನ ನೀವು ತಿಳಿದಂತಹ ಪಕ್ಷದಲ್ಲಿ ಆಗ ಸ್ವತಂತ್ರ ಸ್ಥಿತಿ, ದೈವಿಕ ಸ್ಥಿತಿ ನಿಮ್ಮಲ್ಲಿ ನಿರ್ಮಾಣವಾದಾಗ ಆಗ ನೀವು ಮುಕ್ತವಾಗಿದ್ದೀರಿ, ನೀವು ಸ್ವಯಂ ಸ್ವತಂತ್ರದಿಂದ ಕಾರ್ಯವನ್ನು ಮಾಡಲಿಕ್ಕೆ ಆ ಸಂದರ್ಭದಲ್ಲಿ ಯೋಗ್ಯವಾಗಿದ್ದೀರಿ, ಏಬಲ್ ಆಗಿದ್ದೀರಿ ಅಂತ ಅರ್ಥ ಆಗುತ್ತೆ. ಅದರಿಂದಾಗಿ ಬದುಕಿದ್ದಾಗ ಅನಿವಾರ್ಯವೇ ಶಾಸ್ತ್ರಗಳು ಬದುಕಲಿಕ್ಕೆ ಸಕಾರಾತ್ಮಕ ಆಚರಣೆಗೆ ಅನಿವಾರ್ಯವೇ ಎಂಬತಕ್ಕಂಥ ಕೇಳಿದಂಥ ಪಕ್ಷದಲ್ಲಿ ನಿಮ್ಮ ಇಚ್ಛೆ ಇಲ್ಲಿ ಪ್ರಧಾನವಾಗುತ್ತೆ. ನಾನು ದೇಹದ ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿ ನನ್ನ ದೇಹದ ಪರಿವರ್ತನೆಯ ನಂತರ ನನ್ನ ಬ್ರಹ್ಮಸ್ಥಿತಿಯನ್ನ ಸಂಪೂರ್ಣವಾಗಿ ನಾನು ಧ್ಯಾನವನ್ನು ಮಾಡುವ ಮೂಲಕ, ಜ್ಞಾನ ಸಂಪಾದನೆಯನ್ನು ಮಾಡುವ ಮೂಲಕ, ಶಿಕ್ಷಣವನ್ನು ಮಾಡುವ ಮೂಲಕ, ಶಿಕ್ಷಣವನ್ನು ಪಡೆಯುವ ಮೂಲಕ, ತರಬೇತಿಯನ್ನು ಪಡೆಯುವ ಮೂಲಕ, ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯಾಚರಣೆಯನ್ನು ನಾನು ಮಾಡುವ ಮೂಲಕ ನನ್ನ ಸಂಪೂರ್ಣ ಸ್ಥಿತಿಯನ್ನು ನಂತರ ಆತ್ಮಸ್ವರೂಪದಲ್ಲಿ ನಾನು ಪಡೆದುಕೊಳ್ಳುತ್ತೇನೆ. ಈಗ ನನಗೆ ದೈವಿಕವಾಗಿ ಪರಿವರ್ತಿತವಾಗಲು, ನನ್ನ ಯಥಾಪ್ರಕಾರವಾದಂಥ ಸಕಾರಾತ್ಮಕ ಸ್ಥಿತಿಯನ್ನು ಉಳಿಸಿಕೊಳ್ಳಲು ನನಗೆ ಎಷ್ಟು ಆಚರಣೆಗಳು ಬೇಕು ಅಷ್ಟು ಆಚರಣೆಯನ್ನು ನೀವು ಭಕ್ತಿಯ ರೂಪದಲ್ಲಿ ಅಥವಾ ಜಪತಪಗಳ ರೂಪದಲ್ಲಿ, ಸಕಾರಾತ್ಮಕ ಕಾರ್ಯಗಳ ರೂಪದಲ್ಲಿ, ಸಕಾರಾತ್ಮಕ ಆಚರಣೆಯ ರೂಪದಲ್ಲಿ, ಧ್ಯಾನದ ರೂಪದಲ್ಲಿ, ದೈವಿಕ ಸ್ಮರಣೆಯ ರೂಪದಲ್ಲಿ ಕೂಡ ನೀವು ಕಾರ್ಯವನ್ನು ಮಾಡಬಹುದು. ಜೊತೆಗೆ ಯಾವುದೇ ಶಾಸ್ತ್ರಾಧ್ಯಯನದ, ಯಾವುದೇ ಸಂಖ್ಯಾಶಾಸ್ತ್ರದ, ಜ್ಯೋತಿಷ್ಶಾಸ್ತ್ರದ, ವಾಸ್ತುಶಾಸ್ತ್ರದ, ಅಂಗಸಾಮುದ್ರಿಕ ಶಾಸ್ತ್ರದ ಅಥವಾ ಈ ಒಂದು ಭೌಗೋಳಿಕ ಶಾಸ್ತ್ರ, ಭೌಗೋಳಿಕ ಶಾಸ್ತ್ರ ಅಂದರೆ ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಆಕಾಶ, ಗ್ರಹ, ನಕ್ಷತ್ರಗಳು ಅಂತ ನಾವೇನು ಹೇಳ್ತೀವಿ. ಭೌಗೋಳಿಕ ಅಂದರೆ ನಮ್ಮ ಭೂಮಂಡಲದ ನಕ್ಷೆ ವ್ಯಾಪ್ತಿ ಹೇಳ್ತೀವಿ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಬದಲಿಗೆ ಗ್ರಹ, ನಕ್ಷತ್ರ, ಸೂರ್ಯ, ಚಂದ್ರ, ಈ ಸೃಷ್ಟಿಯ ಭೌಗೋಳಿಕ ಶಾಸ್ತ್ರ ಅಗತ್ಯ ಎಂಬತಕ್ಕಂಥದ್ದನ್ನು ನೀವು ಅರಿತರೆ ಅದು ಬೇಕಂದ್ರೆ ಆ ಒಂದು ಕಡ್ಡಾಯ ನಿಯಮ ಇಲ್ಲ. ನಿಮ್ಮ ಪ್ರಗತಿಯ ನಂತರದಲ್ಲಿ ನಿಮ್ಮ ಸಂಪೂರ್ಣ ಸ್ಥಿತಿ ಪ್ರಾಪ್ತಿಯಾಗಬೇಕಂದ್ರೆ ಆ ದೇಹ ರೂಪದಲ್ಲಿದ್ದರೂ ಆತ್ಮರೂಪದಲ್ಲಿದ್ದರೂ ನೀವು ಪಡೆದುಕೊಳ್ತಕ್ಕಂಥದ್ದು ಅನಿವಾರ್ಯ. ಆದರೆ ಈ ಜನ್ಮದಲ್ಲಿ ಈಗಲೇ ನನಗೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಶಾಸ್ತ್ರಗಳ ಅಧ್ಯಯನವನ್ನು ಮಾಡೋದು ಅನಿವಾರ್ಯವೇ ಅಂದರೆ ಅಷ್ಟು ಆಯಸ್ಸೇ ಇಲ್ಲ ಮನುಷ್ಯನಿಗೆ, ಅಷ್ಟು ಸಮಯನೇ ಇಲ್ಲ ಮನುಷ್ಯನಿಗೆ. ಇಲ್ಲಿ ನಾನು ಅದನ್ನು ಕಲಿತೀನಿ ಅಂತಂದರೆ ಆಗಮಶಾಸ್ತ್ರವನ್ನು ಸ್ವಲ್ಪ ಗಮನಿಸಿ ನೋಡಿ, ಎಷ್ಟು ವಿಸ್ತಾರವಾಗಿದೆ, ಜನ್ಮ ಜನ್ಮಗಳು ಸಾಕಾಗೋದಿಲ್ಲ. ಅಂಥದ್ರಲ್ಲಿ ಬರೀ ಅದೊಂದನ್ನೇ ಅಧ್ಯಯನವನ್ನು ನೀವು ಮಾಡ್ತಾ ಕೂತ್ಕೊಂಡ್ರೆ ನಿಮ್ಮ ಕಲ್ಯಾಣಕ್ಕೆ ದಾರಿಯಲ್ಲಿ, ಬದುಕಿಗೆ ದಾರಿಯಲ್ಲಿ, ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ಆಚರಣೆ ಮಾಡ್ತಕ್ಕಂಥದ್ದಲ್ಲಿ ಎಲ್ಲೂ ಕೂಡ ಸಮಯ ಸಿಗುವುದಿಲ್ಲ. ಅದರಿಂದಾಗಿ ಶಾಸ್ತ್ರಾಧ್ಯಯನ ಅನಿವಾರ್ಯವಲ್ಲ, ಆದರೆ ಆ ಗುಣ ಸ್ವಭಾವ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಲು ಅಕ್ಸೆಪ್ಟ್ ಮಾಡಿಕೊಂಡು ನಡೀತಕ್ಕಂಥದ್ದು ಅನಿವಾರ್ಯ. ದೈವಿಕ ಆಚರಣೆಯಿಂದಾನೇ ನಿಮ್ಮ ದೈವಿಕ ಸ್ಥಿತಿ ರೂಪುಗೊಳ್ತಕ್ಕಂಥದ್ದು, ಪ್ರಕಟವಾಗ್ತಕ್ಕಂಥದ್ದು. ಏಕೆಂದರೆ ಅದು ಸ್ವಯಂ ನೀವೇ ಆಗಿದ್ದೀರಿ, ನಿಶ್ಚಯ ನಿಮ್ಮದು. ಶಾಸ್ತ್ರದ ಅಧ್ಯಯನವನ್ನು ನಾನು ಈಗಲೇ ಮಾಡಬೇಕಾ, ನಂತರದ ನನ್ನ ದೇಹ ಪರಿವರ್ತನೆಯ ನಂತರ ಸಕಾರಾತ್ಮಕ ಸ್ವರೂಪದಲ್ಲಿದ್ದೇ ಮಾಡಬೇಕು. ಆದರೆ ನಕಾರಾತ್ಮಕ ಸ್ವರೂಪಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಒಂದು ಜ್ಞಾನಾರ್ಜನೆಗೆ ಅವಕಾಶವಿದೆಯೇ? ಆಗಲೂ ಕೂಡ ಕಷ್ಟಕಾರ್ಪಣ್ಯಗಳನ್ನು ಅನುಭವಿಸ್ತಾ ಇರ್ತಾರೆ. ಅದು ಕೂಡ ಅನುಭವವಾಗಿ ಜ್ಞಾನವಾಗಿ ಲಭ್ಯವಾಗುತ್ತೆ. ಅದೊಂದು ರೀತಿಯಾಗಿ ಅನುಭವ, ಇದೊಂದು ರೀತಿಯಾದಂಥ ಸಕಾರಾತ್ಮಕ ಅನುಭವ. ಅನುಭವಗಳಲ್ಲಿ ಎರಡು ವಿಧ. ಒಂದು ಹಾನಿಕಾರಕವಾದಂಥ ಪಕ್ಷದಲ್ಲಿ ಕಷ್ಟಕಾರ್ಪಣ್ಯಗಳನ್ನು ಅನುಭವಿಸ್ತಕ್ಕಂಥ ಸಂದರ್ಭದಲ್ಲಿ ಲಭ್ಯವಾಗ್ತಕ್ಕಂಥ ಜ್ಞಾನ, ಅದು ಅನುಭವ. ಸಕಾರಾತ್ಮಕವಾಗಿದ್ದಂಥ ಸಂದರ್ಭದಲ್ಲಿ ಲಭ್ಯವಾಗ್ತಕ್ಕಂಥದ್ದು ಕೂಡ ಅನುಭವ. ಅದು ಎರಡೂ ಕೂಡ ಜ್ಞಾನವೇ ಆಗಿದೆ. ಆಕೆ ನಿಮ್ಮದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ತಿಳಿಯೋಣ. ಈಗ ಅದೃಷ್ಟ ರಕ್ಷಣೆಗೆ ಸಂಬಂಧಪಟ್ಟಂತೆ ದೈವಿಕ ಶಕ್ತಿ ಮ್ಯಾಕ್ಸಿಮಮ್ ಯಾವ ಯಾವ ವಿಧಾನದಲ್ಲಿ ಕಾರ್ಯವನ್ನು ಮಾಡ್ತಾರೆ ಅನ್ನೋದು ನಿಮಗೆ ತಿಳಿದಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಸ್ಮೆಲ್ ತಗೊಳ್ದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಮಾಡ್ಬೋದು. ವಿಶೇಷವಾಗಿ ಸಂಕಲ್ಪ ಮಾಡಿ ಹಾಕಬೇಕು. ತಂತ್ರಮಂತ್ರ ಬಾಧೆ ಇದ್ರೆ, ಆತ್ಮಗಳ ಹಾವಳಿ ಇದ್ರೆ ನೀವು ಹಾಗೆ ಹಾಕಿದ್ರೂ ಕೂಡ ಇದು ಶಕ್ತಿಯಿಂದ ರಚಿತವಾಗಿರುತ್ತೆ, ಶಕ್ತಿಯುತವಾಗಿರುತ್ತೆ, ಕಾರ್ಯವನ್ನು ಮಾಡುತ್ತೆ. ಆದರೆ ನಿರ್ದಿಷ್ಟವಾಗಿ ನಿಮ್ಮ ಸಮಸ್ಯೆ ಯಾವುದು ಅಂತ ಇದ್ದರೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ನೀವು ಸಂಕಲ್ಪವನ್ನು ಅವಶ್ಯವಾಗಿ ಮಾಡಬೇಕು. ಯಾವಾಗ ಸಂಕಲ್ಪವನ್ನು ಮಾಡ್ತೀರಾ ಅಂಥ ಸಂದರ್ಭದಲ್ಲಿ ಆ ಸಮಸ್ಯೆಗಳು ನಿವಾರಣೆ ಆಗ್ಲಿಕ್ಕಾಗುತ್ತೆ. ಬೆಳಗ್ಗೆ ಸಾಯಂಕಾಲ ನಿಷ್ಠೆಯಿಂದ ಪ್ರತಿದಿನ ಹಾಕಬೇಕು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದ ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.